ನಾಡಿನ ಎಲ್ಲ ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು. ಆತ್ಮೀಯರೇ, ಮೈಸೂರು ಮಹಾರಾಜರಾದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರು ಅಂದಿನ ಒಂದು ಸಾಹಿತ್ಯ ವಿಶೇಷ ಆದ್ಯತೆ ನೀಡಿದರು. ಆ ದೂರದೃಷ್ಟಿ ಪರವಾಗಿ 1915ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಆರಂಭ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಬಂದಿದೆ. ನಮ್ಮ ಮಂಡ್ಯದಲ್ಲಿ 1974 48ನೇ ಸಾಹಿತ್ಯ ಸಮ್ಮೇಳನ ಮಾಡಿದಂಥದ್ದು. ಅದಾದ ನಂತರ 1994ರಲ್ಲಿ 63ನೇ ಸಾಹಿತ್ಯ ಸಮ್ಮೇಳನವನ್ನು ನಡೆದಂಥದ್ದು. ಆ ಸಂದರ್ಭದಲ್ಲಿ ನಾನು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಕೆಲಸ ನಿರ್ವಹಿಸ್ತಿದ್ದೆ. ಇವೆಲ್ಲ ಕನ್ನಡಿಗರಿಗೆ, ಸಾಹಿತಿಗಳಿಗೆ ಒಂದು ಕನ್ನಡದ ಹಬ್ಬ ಅಂತಲೇ ನಾವು ಆಚರಣೆ ಮಾಡ್ತಕ್ಕಂಥ ಒಂದು ಉತ್ಸಾಹದ ದಿನ. ಬರೋಬ್ಬರಿ 30 ವರ್ಷಗಳು ಮಂಡ್ಯದಲ್ಲಿ ಕಳೆದಿದೆ ಸಾಹಿತ್ಯ ಸಮ್ಮೇಳನ ಜರುಗಿ. ಆತ್ಮೀಯರೇ, ನಮ್ಮ ಮಂಡ್ಯ ಸಂಪೂರ್ಣ ಕನ್ನಡ ಮಾತನಾಡುವ ಜಿಲ್ಲೆ ಅಂದರೆ ಅದು ಆಶ್ಚರ್ಯ ಏನಲ್ಲ. ಇಂಥ ಒಂದು ಜಿಲ್ಲೆಯಲ್ಲಿ ಜನ್ಮ ತಾಳಿದಂಥ KS Narasimhaswamy ಮತ್ತು BM ಶ್ರೀಕಂಠಯ್ಯನವರು, ಪೂತಿ ನರಸಿಂಹಾಚಾರ್ಯರು, ಶ್ರೇಷ್ಠ ಸಾಹಿತಿಗಳಲ್ಲಿ ಮತ್ತೊಬ್ಬರು ಬೇಸಿಗರಳ್ಳಿ ರಾಮಣ್ಣವರು, ಅವರಂಥ ಶ್ರೇಷ್ಠ ಸಾಹಿತಿಗಳು ಜನಿಸಿದ ಪುಣ್ಯಭೂಮಿ. ಈ ಜನ್ಮಭೂಮಿಯಲ್ಲಿ ಹಾಗೂ ಕರ್ಮಭೂಮಿಯಲ್ಲಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿರ್ತಕ್ಕಂಥದ್ದು ನನಗೆ ಒಂದು ಹೆಮ್ಮೆ. ಈ ಜವಾಬ್ದಾರಿ ಸಂದರ್ಭದಲ್ಲಿ ಸುವರ್ಣ ಅವಕಾಶ ಸಿಕ್ಕಿದೆ. ಇನ್ನು ಕೆಲವೇ ದಿನಗಳಲ್ಲಿ ಅಂದರೆ ಡಿಸೆಂಬರ್ 2024ರಲ್ಲಿ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಂಡ್ಯದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಚರಣೆ ಮಾಡ್ತಾಯಿದ್ವಿ. ಸರ್ಕಾರ ಎಲ್ಲ ಜವಾಬ್ದಾರಿಯನ್ನು ತಗೊಂಡಿದೆ. ಸಾಹಿತ್ಯ ಪರಿಷತ್ತು ಕೇಂದ್ರ ಬೆಂಗಳೂರು ಜೋಶಿಯವರು ಅಧ್ಯಕ್ಷರಾಗಿದ್ದಾರೆ. ಅವರು, ಸರ್ಕಾರ, ಜಿಲ್ಲಾ ಆಡಳಿತ, ನಾನು, ಶಾಸಕರು, ಸಾರ್ವಜನಿಕರು, ಜಿಲ್ಲೆಯ ಎಲ್ಲ ಸಾಹಿತಿಗಳು, ಈಗಿರ್ತಕ್ಕಂಥ ಕಮಿಟಿಗಳು ಒಟ್ಟಿಗೆ ಸೇರಿ ಭಾಳ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಅಕ್ಷರ ಕ್ರಾಂತಿಯನ್ನೇ ಎಬ್ಬಿಸುವಂಥ ಒಂದು ಸಾಹಿತ್ಯ ಸಮ್ಮೇಳನ ಆಗಬೇಕು, ವಿಚಾರ ವಿನಿಮಯ ಆಗಬೇಕು, ಕೃಷಿ ಚರ್ಚೆ ಆಗಬೇಕು, ಕೃಷಿ ವೇದಿಕೆ ಆಗಬೇಕು, ಸಾಹಿತ್ಯ ವೇದಿಕೆ ಆಗಬೇಕು. ಈ ರೀತಿ ಕನ್ನಡದ ಬಗ್ಗೆ ವಿವಿಧ ಬರಹಗಾರರ ವಿಚಾರವನ್ನು ಚರ್ಚೆ ಆಗಬೇಕು, ಸಾಹಿತಿಗಳ ಹಿಂದಿನ ಸಾಧಕರ ವಿಚಾರವನ್ನು ನಾವು ಸ್ಮರಿಸಬೇಕು. ಈ ರೀತಿ ಹತ್ತು ಹಲವಾರು ವಿಚಾರಗಳನ್ನು ಒಳಗೊಂಡು ಈ ಒಂದು ಸಮ್ಮೇಳನ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಂಡ್ಯದಲ್ಲಿ ಭಾಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಮಾಡಬೇಕು ಅಂತ ಸರ್ಕಾರ, ನಾವು ಕನ್ನಡ ಸಾಹಿತ್ಯ ಪರಿಷತ್ತು ತಯಾರಿದ್ದೀವಿ. ನೀವು ಸಹ ಅದರಲ್ಲಿ ಭಾಗವಹಿಸಿ ನಿಮ್ಮ ಸಲಹೆಯನ್ನು ಕೊಡಿ, ನೀವು ಸಹ ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳಿ ಅಂತೇಳಿ ಮಂಡ್ಯ ಜಿಲ್ಲೆ ಮತ್ತು ಇಡೀ ರಾಜ್ಯದ ಮತ್ತು ಹೊರಗಡೆ ಕನ್ನಡಿಗರು, ಪ್ರಪಂಚದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಎಲ್ಲರೂ ಕನ್ನಡಿಗರು ಬರ್ಲಿಕ್ಕೆ ಸಾಧ್ಯವಾದವರು ಬರ್ಬೋದು, ಇಲ್ಲಾಂದರೆ ದೂರದಿಂದಲೇ ವೀಕ್ಷಣೆ ಮಾಡಿ. ತಾವೆಲ್ಲರೂ ಸಹ ಈ ಒಂದು 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ.